ಜಿಲ್ಲೆಯ ಕಳಸ ತಾಲೂಕಿನ ಮಾವಿನಕೆರೆ ಗ್ರಾಮದ ಕ್ಯಾತನಮಕ್ಕಿ ಹುಲ್ಲುಗಾವಲು ಪ್ರದೇಶವನ್ನು ಮಲೆನಾಡು ಗಿಡ್ಡ ಹಸುಗಳ ಸಂರಕ್ಷಣೆಗೆ ಶಾಶ್ವತ ರಿಸರ್ವ್ ಮಾಡಲು ಪಶುಸಂಗೋಪನಾ ಇಲಾಖೆ ಮುಂದಾಗಿರುವುದು ಸ್ವಾಗತಾರ್ಹ. ಇಲಾಖೆಯ ನಿಲುವು ಅಳಿವಿನಂಚಿನಲ್ಲಿರುವ ಮಲೆನಾಡು ಗಿಡ್ಡಗೋ ತಳಿ ಸಂರಕ್ಷಣೆಗೆ ಮಹತ್ವದ ಕೊಡುಗೆ ನೀಡಬಲ್ಲದು ಎಂದು ಕಾಮಧೇನು ಗೋ ಸೇವಾ ಟ್ರಸ್ಟ್ ಅಧ್ಯಕ್ಷ ನಾಗೇಶ್ ಅಂಗಿರಸ ತಿಳಿಸಿದರು.
ಆಹಾರ ವಿಹಾರಗಳು, ಆಚಾರ ವಿಚಾರಗಳು ಬದಲಾಗ್ತವೆ ಪ್ರತಿ 10-20 ಕಿಲೋಮೀಟರ್ಗೆ. ಅದೇ ಥರ ಗೋವಿನ ಒಂದು ಪ್ರಾದೇಶಿಕತೆಯು ಬದಲಾಗ್ತಾ ಹೋಗುತ್ತೆ. ಅಂದರೆ ವಾತಾವರಣಕ್ಕೆ ತಕ್ಕಂತೆ ಮಲೆನಾಡು ಗಿಡ್ಡ ನಮ್ಮ ಶೃಂಗೇರಿ, ಕೊಪ್ಪ, ಮೂಡಿಗೆರೆ ಭಾಗಕ್ಕೆ ದೇಶಿ ಆದರೆ ಕಡೂರಿಗೆ ವಿದೇಶಿ ಆಗುತ್ತೆ. ನಾವು ಜೆರ್ಸಿ, ಸಿಂಧಿ ಅಂತ ಹೇಳೋದು ಬೇಡ, ಅದು ಅಮೃತ್ ಮಹಲ್ ಕಡೂರು, ಚಿತ್ರದುರ್ಗ, ತುಮಕೂರು, ಹಾಸನಕ್ಕೆ ದೇಶಿ ಆದರೆ ಮಲೆನಾಡಿಗೆ ವಿದೇಶಿ ಆಗುತ್ತೆ. ಈ ಬದಲಾವಣೆಯನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಈ ರೀತಿ ಪ್ರಾದೇಶಿಕ ತಕ್ಕಂತೆ ಇವತ್ತೊಂಥರ ಗ್ಲಾಮರ್ ಆಗಿ ನಾವು ಇದು ಗುಜರಾತಿಂದ ಗೀರ್ ತಂದು ಸಾಕ್ತೀವಿ, ಇನ್ಯಾವುದೋ ಸಾಹಿವಾಲ್ ಈ ಥರ ಒಂದು ಭ್ರಮೆ ಹೊರಟಿದೆ. ಆದರೆ ಅಲ್ಲಲ್ಲಿ ಗುಜರಾತಿಗೆ ದೇಸಿ ತಳಿ, ಗೀರ್ ಅಲ್ಲಿಗೆ ದೇಸಿ, ಇಲ್ಲಿಗೆ ವಿದೇಶಿ. ಆಯಾ ಪ್ರಾಂತ್ಯಕ್ಕೆ ತಕ್ಕಂತೆ ಗೋವಿನ ವ್ಯವಸ್ಥೆ ರೂಪುಗೊಳ್ತದೆ. ಇದು ಭಾರತದ ವಿಶಿಷ್ಟತೆ. ಗೋವಿನೊಂದಿಗೆ ಬದುಕುವಂಥ ಸಾಂಪ್ರದಾಯಿಕವಾದ ವ್ಯವಸ್ಥೆಯೇ ಭಾರತದ ಬೆನ್ನೆಲುಬು. ಕೃಷಿ ಇರ್ಬೋದು, ಧಾರ್ಮಿಕತೆ ಇರ್ಬೋದು, ಆರ್ಥಿಕತೆ ಇರ್ಬೋದು, ಗೋವನ್ನು ಹೊರತುಪಡಿಸಿ ಮನುಷ್ಯ ಬದುಕಲಾರ. ಇವತ್ತು ಸಾಂಪ್ರದಾಯಿಕವಾಗಿ ವಿಶಿಷ್ಟವಾದ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ, ವಿಶಿಷ್ಟವಾದಂಥ ಗುಣವನ್ನು ಹೊಂದಿರತಕ್ಕಂಥ ಗೋವುಗಳಲ್ಲೇ, ಭಾರತದ ದೇಶದ ಗೋವುಗಳಲ್ಲೇ ವಜ್ರ ಅಂತ ಹೇಳ್ಬೋದು, ಚಿನ್ನ ಅಲ್ಲ. ಇವತ್ತು ಮಲೆನಾಡು ಗಿಡ್ಡ ಗೋತಳಿ ಅಳಿವಿನ ಅಂಚಿನಲ್ಲಿದೆ. ಏನಾಗ್ತಾ ಇದೆ ಅಂದರೆ ಪ್ರತ್ಯಕ್ಷ ತಮಗೆ ಗೊತ್ತಿದೆ. ಇದನ್ನು ಉಳಿಸುವತ್ತ ನಾವು ದೇಶಿ ತಳಿಗಳನ್ನು ಉಳಿಸಬೇಕು, ಸಾಂಪ್ರದಾಯಿಕ ತಳಿಗಳನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಅಲ್ಪ ಸ್ವಲ್ಪ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಸಮಾಜ ಗಮನ ಸೆಳೆಯುವಲ್ಲೂ ಯಶಸ್ವಿಯಾಗಿದ್ದೀವಿ. ಇದೀಗ ಶಾಶ್ವತವಾಗಿ ಒಂದು ಮಲೆನಾಡು ಗಿಡ್ಡಕ್ಕೆ ಒಂದು ಸಾಂಪ್ರದಾಯಿಕವಾದ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು, ಒಂದು ಹುಲ್ಲುಗಾವಲನ್ನು ಸ್ಥಾಪನೆ ಮಾಡಬೇಕು, ಮುಕ್ತವಾಗಿರಬೇಕು. ಅದನ್ನು ದೃಷ್ಟಿಯಿಂದ ಕ್ಯಾತನ್ಮಕ್ಕಿ ಅಂತ ನೀವು ಈಗಾಗಲೇ ಕೇಳಿದ್ದೀರಿ. ಪ್ರಥಮವಾಗಿ ಪಶ್ಚಿಮ ಘಟ್ಟ ಸಂರಕ್ಷಣೆ ಅಂತ ಏನಿದೆಯೋ, ಪಶ್ಚಿಮ ಘಟ್ಟಗಳ ಒಂದು ವಿಶೇಷವಾಗಿ ಯುನೆಸ್ಕೋ ವಿಶ್ವ ಪರಂಪರೆಗೆ ಸೇರಿದಂಥ ಸಂದರ್ಭದಲ್ಲಿ ಮಲೆನಾಡು ಗಿಡ್ಡ ಗೋತಳಿಗೆ ತಳಿ ಮಾನ್ಯತೆ ದೊರಕಿದೆ. ಇಷ್ಟೊತ್ತು ಅದಕ್ಕೊಂದು ಬೆಲೆನೂ ಇರಲಿಲ್ಲ, ಅದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದೇನೆ ನಾನು. ಇದು ಆ ತಳಿ ಸಂರಕ್ಷಣೆಗೆ ಒಂದು ಮೈಲಿಗಲ್ಲಾಗೋದ್ರಲ್ಲಿ ಯಾರಾದರೂ ಅದನ್ನು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದರೆ ಸರ್ಕಾರದ ಲೆವೆಲಲ್ಲಿ, ಕೇಂದ್ರ ಸರ್ಕಾರದ ಲೆವೆಲಲ್ಲಿ ಆ ತಳಿಯನ್ನು ವಿಶಿಷ್ಟವಾಗಿ ಕಾಪಾಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಅತ್ಯಂತ ಪ್ರಾಮಾಣಿಕ. ಗೋವು ಯಾವತ್ತೂ ಸಮ್ಮೇಳನಗಳಿಂದ, ಬಂಟಿಂಗ್ಸ್ ಹಂಚೋದ್ರಿಂದ, ಭಾಷಣಗಳಿಂದ ಗೋವು ಉಳಿಯಲ್ಲ. ಗೋವು ಉಳಿಬೇಕು ಅಂದರೆ ಆ ನಿಟ್ಟಲ್ಲಿ ಪ್ರಾಮಾಣಿಕ ಕೆಲಸಗಳಾಗಬೇಕು. ಗೋ ಸಮ್ಮೇಳನಗಳಿಂದಾಗಲಿ ಯಾವುದೇ ಬೇರೆ ಕಾರ್ಯಕ್ರಮಗಳಿಂದ ಗೋವು ಉಳಿಯೋಕ್ಕೆ ಸಾಧ್ಯನೇ ಇಲ್ಲ ದೇಶದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮಹತ್ವದ ಕಾರ್ಯಕ್ಕೆ ಶಾಸಕಿ ನಯನ ಮೋಟಮ್ಮ, ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಹಾಗೂ ಜಿಲ್ಲಾಡಳಿತದ ವಿಶೇಷ ಪ್ರಯತ್ನದ ಅಗತ್ಯವಿದೆ ಎಂದರು.
ಈ ನಿಟ್ಟಲ್ಲಿ ನಾವು malnad ಗಿಡ್ಡ ವಿಶೇಷ ಗೋತಳಿಗೆ ಒಂದು ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿ ಅಂತ ಹಿಂದೆ ನಾನು ಅದನ್ನೆಲ್ಲ ಪ್ರೆಸ್ ಮೀಟ್ ಮಾಡಿದ್ದೆ 19-20ರಲ್ಲಿ ಯಡಿಯೂರಪ್ಪನವರಿಗೆ ಒಂದು ಮನವಿ ಕೊಟ್ಟಿದ್ದು. ಆ ಸಂದರ್ಭದಲ್ಲಿ ಅವರು ಅದನ್ನ ಪ್ರಭು ಚವ್ಹಾಣ್ ಅವರು, ಯಡಿಯೂರಪ್ಪನವರು ವಿಶೇಷವಾಗಿ ಅದನ್ನು ತಗೊಂಡು, ಆದರೆ ಶಿವಮೊಗ್ಗ ಜಿಲ್ಲೆಗೆ ಅದನ್ನ ಹಾಕ್ಕೊಂಡ್ರು. ಸೊರಬ ತಾಲೂಕಲ್ಲಿ ಅದನ್ನು ಓಪನ್ ಮಾಡ್ತೀವಿ ಅಂತ ಅಲ್ಲಿಗೆ ನೆನವದಿಗೆ ಬಿತ್ತು. ನಾವು ಕೇಳಿದ್ದು ಕ್ಯಾತನಮಕ್ಕಿ. ಕ್ಯಾತನಮಕ್ಕಿ ವಿಶೇಷತೆ ಅಂತ ಹೇಳಿದ್ರೆ 1200 ಎಕರೆ ಒಂದೇ ಪ್ರದೇಶ, ಅದು ಶೋಲ ಕಾಡಿಲ್ಲ, ಅದರಲ್ಲಿ ಪೂರ್ತಿ ಹುಲ್ಲುಗಾವಲು. ಅದು ಇಲ್ಲಿ ಹೇಗೆ ಅಮೃತಮಹಲ್ ಮೈಸೂರು ಮಹಾರಾಜರು ಅಮೃತಮಹಲ್ ಆ ಕಾವಲನ್ನು ಏನು 35,000 ಎಕರೆಯನ್ನ ಅಮೃತಮಹಲ್ ಸಂರಕ್ಷಣೆ ಅಂತ ಬಿಟ್ಟುಕೊಟ್ರು, ಅದೇ ರೀತಿ ಕಾರ್ಕಳದ ಭೈರವರಸರು, ಜೈನ ದೊರೆ ಭೈರವರಸರು ಕಳಶೇಶ್ವರನಿಗೆ ಗೋಮಾಳ ಇನಾಮ್ ಅಂತ ಆ ಪಾಣಿಯನ್ನು ಇಟ್ಟಿದ್ದೀನಿ ನಾನು, ಕಳಶೇಶ್ವರ ಗೋಮಾಳ ಅಂತಾನೆ ಬರುತ್ತೆ, ಬಿಟ್ಟುಕೊಟ್ಟಂತ ಪ್ರದೇಶ ಅದು ಆ ಕ್ಯಾತನಮಕ್ಕಿ ಅನ್ನೋದು. ಅಲ್ಲಿ ಶೃಂಗೇರಿ, ಕೊಪ್ಪ, ಮೂಡಿಗೆರೆ, ಈಗ ಕಳಸ ತಾಲೂಕಿನ ರೈತರು ತಮ್ಮ ಕೆಲಸ ಮುಗಿದ ಮೇಲೆ ನೂರಾರು ಸಂಖ್ಯೆಯಲ್ಲಿ ತಮ್ಮಲ್ಲಿರ್ತಕ್ಕಂಥ ಗೋವುಗಳನ್ನ ಅಲ್ಲಿ ಹೊಡಿತಿದ್ರು. ಅಲ್ಲೊಂದು ರಾಜಭೂತ ಅಂತ ಇತ್ತು, ಒಂದು ಪ್ರಾರ್ಥನೆ ಮಾಡ್ತಿದ್ರು. ಅವರ ಕೆಲಸ ಸ್ಟಾರ್ಟ್ ಆಗತ್ತೆಗೆ ಒಂದು ನಾಲ್ಕೈದು ಮತ್ತೆ ಹೋಗಿ ಹೊಡ್ಕೊಂಡ್ ಬರ್ತಿದ್ರು, ಸಮೃದ್ಧವಾಗಿ ಮೇಯ್ಕೊಂಡಿರ್ತಿದ್ವು. ಇದು ತಲೆತಲಾಂತರದಿಂದ ಗೋವು ಮೇಯುವಂಥ ಜಾಗ. ಕಾಲನ ಭಾಗದಲ್ಲಿ ಗೋಮಾಫಿಯಾದ ಕಣ್ಣಿಗೆ ಬಿತ್ತು. ನಾವೊಂದ್ಸರಿ ಹೋಗ್ತೀವಿ ಅಣ್ಣಾಮಲೈ, ನಾವು ಬಾಳೆಹೊನ್ನೂರು ಸಬ್ ಇನ್ಸ್ಪೆಕ್ಟರ್ ರಾಜಶೇಖರ್ ಅಂತ ರೈಡ್ ಮಾಡ್ತೀವಿ. ಎದುರುಗಡೆ ಬುಲೆಟಲ್ಲಿ ಹೆಡ್ಲೈಟ್ ಹಾಕೊಂಡಿದ್ದಾರೆ, ಮಧ್ಯ ಪಿಕಪ್ಪಲ್ಲಿ ಒಂದು ಫುಲ್ ಪಿಕಪ್, ಹಿಂದ್ಗಡೆ ಅದಕ್ಕೆ ಎಸ್ಕಾರ್ಟಲ್ಲಿ 2 ಜೀಪು ಈ ಥರ ಹೋಗ್ತಾ ಇದೆ. ಅದನ್ನು ರೈಡ್ ಮಾಡಿದೆ. ಅಣ್ಣಾಮಲೈ ಇದ್ದವಾಗ ಒಂದು ಅಲ್ಲೊಬ್ಬ ಸ್ಥಳೀಯರಿದ್ದರು, ಅವ್ರನ್ನ ಕರ್ಕೊಂಡ್ಬಂದು ಬಾಳೆಹೊನ್ನೂರು ಸ್ಟೇಷನಲ್ಲಿ, ಆಮೇಲೆ ಸ್ವಲ್ಪ ಆಮೇಲೆ ಫಾರೆಸ್ಟಿಗೆ ನಾವು ಒತ್ತಡ ತಂದ ಮೇಲೆ ಫಾರೆಸ್ಟ್ನವರು ಒಂದು ಗೇಟ್ ಮಾಡಿದ್ರು. ಇವತ್ತು ಸ್ವಲ್ಪ ಕಂಟ್ರೋಲ್ ಬಂದಿದೆ. ಸಾವಿರಾರು ಗೋವುಗಳು ಅಲ್ಲಿಂದ ಕಸಾಯಿಖಾನೆ ಪಾಲಾದವು. ಒಂದು ವ್ಯಾಪಕ ದಂಧೆಯೇ ನಡೀತಾ ಇದೆ. ಇವತ್ತು ಅದಕ್ಕೊಂದು ತಡೆ ಬಿದ್ದಿದೆ. ಈ ಪ್ರದೇಶವನ್ನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹಕಾರ ಪಡೆದು malnad ಗಿಡ್ಡ ಸಂರಕ್ಷಣೆಗಾಗಿ ಮೀಸಲಿಡುವಂತೆ ಒಂದು ಪ್ರಪೋಸಲನ್ನು ನಾವು ಇಲಾಖೆಗೆ ಕೇಳ್ಕೊಂಡಿದ್ದು. ಇಲಾಖೆಯವರು ಅದಕ್ಕೆ ಕಾರ್ಯಪ್ರವೃತ್ತರಾಗಿದ್ದರು. ಒಂದು ಒಳ್ಳೆಯ ಶುಭ ಒಂದು ಸಂದೇಶ ಇದು. ಇದಕ್ಕೆ ನಾವು ಬೆಂಬಲ ಕೊಡಬೇಕು. ಅದನ್ನು ನಾನು ಹೃತ್ಪೂರ್ವಕವಾಗಿ ಇವತ್ತು ತಮ್ಮ ಮುಂದೆ ಕೇಳ್ತೇನೆ. ನಾನು ಪತ್ರಕರ್ತರ ಏನು ಚಿಕ್ಕಮಗಳೂರು ಜಿಲ್ಲಾ ಇಷ್ಟೊತ್ತು ನಮ್ಗೆ ನಿಂತಿದ್ದೀರಿ, ಇದನ್ನು ತುದಿ ಮುಟ್ಟಿಸುವಲ್ಲರಿಗೂ ನಮ್ಮ ಜೊತೆ ಇರಬೇಕು, ನೀವು ಇದನ್ನು ಫೋಕಸ್ ಮಾಡಬೇಕು. ಆಮೇಲೆ ನಾವು ಮುಂದಿನ ದಿನಗಳಲ್ಲಿ ಸ್ಥಳೀಯರನ್ನು ವಿಶ್ವಾಸಕ್ಕೆ ತಗೊಂಡು ಬೌಂಡ್ರಿ ಫಿಕ್ಸ್ ಮಾಡೋದ್ರ ಮೂಲಕ MLA ಮತ್ತು MP ಅವರ ಜೊತೆಗೂಡಿ ಇದನ್ನೊಂದು ಪರ್ಮನೆಂಟ್ ಆಗಿ malnad ಗಿಡ್ಡ ಸಂರಕ್ಷಣೆಗೆ ಶಾಶ್ವತ ಗೋಮಾಳವಾಗಿ, ಇದು ಯಾರ ಸ್ವತ್ತು ಅಲ್ಲ, ಯಾವ ಮಠಕ್ಕಲ್ಲ, ಯಾವ ನಾಗೇಶ್ ಅಂಗಿರಸಗಲ್ಲ, ಯಾರಿಗೂ ಅಲ್ಲ, ಸೂರ್ಯಚಂದ್ರ ಇರುವಲ್ಲರಿಗೂ ಅದು ಗೋಮಾಳವಾಗಿ ಮೀಸಲಿಡಬೇಕು. ಈ ನಮ್ಮ ಕಾನ್ಸೆಪ್ಟನ್ನು ಹೊಂದಿ ಇವತ್ತು ಕೆಲಸಕ್ಕೆ ಇಳಿದಿದ್ದೇವೆ. ಈ ನಿಟ್ಟಲ್ಲಿ ತಾವು ಸಮಾಜಕ್ಕೆ ನಮ್ಮ ಕಳಕಳಿಯ ಆಶಯಗಳನ್ನು ಪ್ರಸ್ತುತಪಡಿಸಬೇಕು, ನಮಗೂ ಬೆಂಗಾವಲಾಗಿ ನಿಲ್ಲಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಇಲ್ಲಿವರೆಗಿನ ತಮ್ಮ ಬೆಂಬಲವನ್ನು ಅತ್ಯಂತ ಕೃತಜ್ಞತೆಯನ್ನು ಸ್ಮರಿಸಿ ಮುಂದಿನ ದಿನಗಳಲ್ಲಿ ಸದಾ ಇದಕ್ಕೆ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತಾ ಪದೇ ಪದೇ ಮತ್ತೆ ನಮ್ಮ ಮುಂದಿನ ಬೆಳವಣಿಗೆಯನ್ನು ನಾನು ಕಾಲ ಕಾಲಕ್ಕೆ ತಮ್ಮ ಗಮನಕ್ಕೆ ತರ್ತೀನಿ.
ಈ ಒಂದು ವಿಷಯವನ್ನು ತಿಳಿಸ್ಲಿಕ್ಕೋಸ್ಕರ ಇವತ್ತು ನಾನು ಚಿಕ್ಕಮಗಳೂರು ಮಾಧ್ಯಮದ ಮುಂದೆ ಬಂದಿದ್ದೀನಿ. ಏಕೆಂದರೆ ಇಲ್ಲಿ ನಿಮ್ಮ ಮುಂದೆ ತೆರೆದಿಟ್ಟರೆ ಮಾತ್ರ, ಯಾಕೆಂದರೆ ಇಂಚು ಇಂಚು ಜಿಲ್ಲೆಯ ವ್ಯವಸ್ಥೆಗಳ ಪರಿಚಯ ತಮಗಿದೆ. ತಮಗೊಂದ್ಸರಿ ಮನವರಿಕೆ ಆಯ್ತು ಅಂದರೆ ಇದು ದೀರ್ಘಕಾಲ ನಾನು ಅಲ್ಲದೇ ಇದ್ರೂ ಇದು ನಾನು ನಾಳೆ ನಾನು ಇಲ್ಲದೇ ಇದ್ರೂ ಸಹ ಇದು ಚಲಾವಣೆಯಲ್ಲಿ ಇರುತ್ತೆ ಇದು. ಅದಕ್ಕೆ ನಂಗೆ ಮೇಯ್ನು ನಿಮ್ಮಗಳಿಗೆ ಇದರ ಸಾರಾಂಶವನ್ನು ತಿಳಿಯಪಡಿಸೋದು ಅತ್ಯಂತ ಮಹತ್ವದ. ಯಾಕೆಂದರೆ ಚಿಕ್ಕಮಗಳೂರು ಜಿಲ್ಲೆ ಪತ್ರಕರ್ತರಿಗೆ ಇಡೀ ಜಿಲ್ಲೆಯ ಮೂಲೆ ಮೂಲೆಯ ವ್ಯವಸ್ಥೆಗಳ ಪರಿಚಯ ಇದೆ. ನಿಮ್ಮ ಲೇಖನ ಯಾವತ್ತೂ ಅದನ್ನ ಕೆಳಗೆ ಬೀಳಕ್ಕೆ ಬೀಳಲ್ಲ ಅನ್ನೋ ಒಂದು ನಂಬಿಕೆ ನನಗಿದೆ. ಇಷ್ಟೊತ್ತು ಮಾಡಿದ್ದೀನಿ, ಮುಂದೇನು ಮಾಡಬಲ್ರಿ. ಹಾಗಾಗಿ ನಾನು ಫಸ್ಟ್ ನಿಮ್ಮ ಮುಂದೆನೇ ಇದನ್ನು ಒಂದು ಸಿಹಿ ಸುದ್ದಿನ ಹಂಚಿಕೊಳ್ಬೇಕು ಅಂತ ಬಂದಿದ್ದೀನಿ.